ನಾವು ಹೆಚ್ಚಿನವರು ಮಾಸ್ತರಾಗ್ಯ ಗರೀಬಿನಿ ಗರೀಬಿಣಿ ನಿನ್ನಾಗೇನಿ ಗರೀಬಿನಿ ಗಾವಣ ತಂಗರಾಗ ತಂಗ ಬರ್ತೈತೆ ಬರ್ತೈತೆ ಮನಾಗಂಗೇ ನೆನಪು ಬರ್ತೈತೆ ನಾಗ್ಯಾಗ ಏನೋ ಹೆಚ್ಚದ ಹೆಚ್ಚದ ರೀ ಏನ್ ಸಾಧನೆ ಮಾಡ್ಯಾರ ತಾಯಿ ಒಳತ್ ಕೇಳಿದ್ಯಾರ ಹೌದು ಒಂದೇ ಒಂದು ಮಾತು ಹೇಳ್ತಾನೆ ಮಾಸ್ತರ ಏನ್ರಿ ಒಂದಿತ ಗಪ್ಕೊಂಡ್ರಿ ಆಯ್ನ ಲಾಸ್ಟ್ ಆಯ್ತು ತಾಯಿಯಲ್ಲಿರುವಂತಹ ಗುಣಗಳು ಯಾವ ರೀತಿ ಅದಾವ ಮಕ್ಕಳಲ್ಲಿರುವಂತಹ ಗುಣಗಳು ಯಾವ ರೀತಿ ಅದಾವ ಒಬ್ಬಕ್ಕೆ ತಾಯಿ ಹೌದು ಗಂಡನ ಜೋಡಿ ಕೂಡಿ ಹೌದು ಒಂದು ಗಂಡು ಮಗ ಜನ್ಮ ಕೊಟ್ಲು ಜನ್ಮ ಕೊಡ್ತಾಳೆ ಆ ಗಂಡು ಮಗ ಒಂದು ವರ್ಷದ ಆಗೋದ್ರೊಳಗಾಯ್ ಹೌದು ಹುಡುಗನ ಅಪ್ಪ ಸತ್ವಾದ್ರಿ ಆವಾಗ ತಾಯಿ ಏನ್ ಮಾಡ್ತಾಳ್ರಿ ಮಗನ ತಂದಿ ನೆನಪು ಹೇಳಿ ಎಷ್ಟೋ ಮನಿ ಭಿಕ್ಷಾ ಬೇಡಿ ಎಷ್ಟೋ ಮನಿ ಕಸ ಹೊಡೆದ ಎಷ್ಟೋ ಮನಿ ಬಾಂಡೆ ತಿಕ್ಕಿ ಮಗನ ಸಾಕಿ ಸಲಿಯೋ ದೊಡ್ಡವನು ಮಾಡಿ ಹೌದು ಒಂದು ಇಂಜಿನಿಯರಿಂಗ್ ನೌಕರಿ ನೌಕರಿ ಕೊಡಿಸ್ ಮಗ ಇಂಜಿನಿಯರಿಂಗ್ ನೌಕರಿ ಸಿಕ್ತು ಸಿಕ್ತು ಆದ್ರಹ ಆ ತಾಯಿಗೆ ಒಂದೇ ಕಣ್ಣಿತ್ತು ಒಂದ್ ಯವ್ವ ಯವ್ವಾ നനഗ ഇഞ്ചിനീയറിംഗ് നോക്കി ശിക്ക ಇವತ್ತು ನನ್ನ ಹುಟ್ಟಿದ ಹಬ್ಬ ಇವತ್ತು ನನ್ನ ಮನೆಗೆ ದೊಡ್ಡ ದೊಡ್ಡ ಶ್ರೀಮಂತ್ರ ದೊಡ್ಡ ದೊಡ್ಡ ನೌಕರಸ್ತರು ಬರ್ತಾರೆ ಅವರು ಬಂದಾಗ ಅವರು ಬಂದಾಗ ನೀವೊಂದು ಕಣ್ಣು ಇರಲಾರದ ಕುರುಡಿದ ತಾಯಿ ಕುರುಡದ ತಾಯಿ ನೀನೇ ನಮ್ಮ ತಾಯಿ ಅಂತ ಹೇಳಿದ್ ನನಗ ಅವಮಾನ ಕೈ ತಾಯಿ ಅವ್ರು ಬಂದು ಹೋಗೋ ತನಕ ಮನಿ ಕೆಲಸದ ಕೆತ್ತ ಹೇಳ್ತಾನೆ ವಾ ಮನಿ ಕೆಲಸ ಮಾಡು ತಾಯಿ ಹೇಳ್ತಾನೆ ತಾಯಿಯಲ್ಲಿ ಗುಣ ಎಂತಾವ್ದ ಮಕ್ಕಳಲ್ಲಿ ಗುಣ ಎಂತಾವ್ದ ತಾಯಿ ಸಂತೋಷದಿಂದ ಮನಿ ಹೊರಗೆ ಕುಂತ ಗೇಟ್ ಕಾಯಕ್ ಹತ್ತಳು ಕಾಯಕ್ ಹತ್ತಳು ಗೇಟ್ ನೊಳಗ ಕುತ್ಕೊಂಡ್ ಒಂದ್ ಪತ್ರ ಬರೆದ ವಾಚ್ಮನ್ ಕೈ ಒಳಗ್ ಕೊಟ್ಲು ಕೊಡ್ತಾಳ ನನ್ನ ಮಗನ ಕೈ ಒಳಗ್ ತಾಯಿ ಪತ್ರ ವಾಚ್ಮನ್ ತಗೊಂಡ್ ಮಗನ ಕೈ ಒಳಗ ಮಗ ತಾಯಿ ಪತ್ರ ಅಂದ್ರ ಓದಲಿಲ್ರಿ ತಗದಿ ಕಿಶಾಗ್ ಹಾಕೊಂಡು ಅದಕ್ಕೆ ತಮದ್ರ ಸಾಲಿಕಲಿ ಹೌದಾ ಅದಕ್ಕೆ ತಮದ್ರ ಸಾಲಿ ಕಲಿ ಮುಂದ ನಮ್ಮ ಮೌ ಯಾವಾಗ ಪತ್ರ ಕಳಿಸ್ತಾಳ ನಮ್ಮ ಮೌ ಯಾವಾಗ ರೊಕ್ಕ ಕಳಿಸ್ತಾಳ ತಾಯಿ ಪತ್ರಕ್ಕೆ ಕಾಯು ಮಗ ಈಗ ತಾಯಿ ಪತ್ರಕ್ಕೆ ಬೆಲೆ ಇಲ್ಲ ಫಂಕ್ಷನ್ ಎಲ್ಲಾ ಮುಗಿಸಿದ ಪಾರ್ಟಿ ಎಲ್ಲಾ ಮುಗಿಸಿದ ಇನ್ನು ಮುಣ್ಕೋಬೇಕಂತ ಹೇಳಿ ಹೇಳಿ ಅಂಗೀಕಳದ್ ಕಿಶದಾಗಿನ ಪತ್ರ ಜಾರಿ ಕೆಳಗ ಆವಾಗ ನಮ್ಮ ತಾಯಿ ಏನೋ ಪತ್ರ ಕೊಟ್ಟ ತೆಗೆದು ಓದಾಕೈತ ತನ್ನ ಕಣ್ಣಾಗಿನ ನೀರ್ ತಾನೇ ಹೊಂಟಿದ್ದು ಹೊಂಟಿದ್ದು ಯಾಕ ಯಾಕ್ರಿ ಆ ತಾಯಿ ಆ ಪತ್ರದೊಳಗೆ ಏನು ಬರ್ದೋ ಮಗನ ಹೌದು ಮಗನ ಹೌದು ನನ್ನ ಮನೆ ಕೆಲಸ ಕೆತ್ತ ಹೊರಗೆ ಹಾಕಿದ್ರಿ ನನಗೆ ಬೇಜಾರಿಲ್ಲ ಬೇಜಾರಿಲ್ಲ ನನ್ನ ಮನೆ ಕೆಲಸಕ್ಕೆ ಕೆತ್ತ ಹೊರಗೆ ಹಾಕಿದ್ರಿ ನನಗೆ ಬೇಜಾರಿಲ್ಲ ಬೇಜಾರಿಲ್ಲ ಹೌದಾ ಹೌದು ನಿನಗೆ ಇಂಜಿನಿಯರಿಂಗ್ ನೌಕರಿ ಸಿಗಬೇಕಾದ್ರೆ ಎಷ್ಟೋ ಮನಿ ಭಿಕ್ಷಾ ಬೇಡ ನೆಟ್ಟೋ ಮನಿ ಕಸ ಹೊಡೆದನಿ ಎಷ್ಟೋ ಮನಿ ಪಾತ್ರೆ ತಿಕ್ಕೆ ಪಾತ್ರೆ ತಿಕ್ಕೆ ಬೇಜಾರಿಲ್ಲ ಇಲ್ಲ ಆದ್ರ ಒಂದ ಕಣ್ಣು ಇರಲಾರದ ಕುರುಡೆ ನನ್ನ ಹೊರಗೆ ಹಾಕಿಲ್ಲ ಹೌದು ನನ್ನ ಒಂದ ಕಣ್ಣು ಇರಲಾರದ ಕುರುಡೆ ಹೊರಗೆ ಹಾಕಿಲ್ಲ ಆಹಾ ಈ ನನ್ನ ಕಣ್ಣು ಹೋಗಬೇಕಾದ್ರೆ ಯಾಕೆ ಹೋಗೈತಿ ಗೊತ್ತಾ ಮಗನ ಯಾಕೆ ಹೋಗೈತ್ರಿ ಈ ನನ್ನ ಕಣ್ಣು ಹೋಗಬೇಕಾದ್ರೆ ಯಾಕೆ ಹೋಗೈತಿ ಗೊತ್ತಾ ಮಗನ ಮಗನ ಹೌದು ಹುಟ್ಟಿದಾಗ ആട്ടാടക്കോി ಒಂದು ಕಣ್ಣು ಕಳ್ಕೊಂಡು ಬಂದಿದ್ ಮಗನ ಹೌದ್ರಿ ನನ್ನ ಮಗ ಇನ್ನು ಮುಂದೆ ಕಣ್ಣು ಹೇಳಿ ಹೇಳಿ ನನ್ನ ಕಣ್ಣ ನಿನಗ ಕೊಟ್ಟ ಮಗನ ಹೇಳಿದ್ರು ತಾಯಿ ತಾಯಿ ಪ್ರೀತಿ ಅಂತ ಮಕ್ಕಳ ಪ್ರೀತಿ ಅಂತ ನೋಡ್ರಿ ಎಷ್ಟು ಹೇಳಿ ತಾಯಿ ಮನಿ ಬಿಟ್ಟು ಹೋಗಿಬಿಟ್ಲು ಹೋಗಿ ಬಿಟ್ ಮಗ ಮನಿ ಒಳಗ ನಾಯಿ ಸಾಕಿದ್ದ ನಾಯಿ ಸಾಕಿದ್ರಿ ತಾಯಿ ಹೋದ ನಂತರ ಈ ನಾಯಿ ಕಳ್ಕೊಂಡ್ ಬಿಡ್ತು ಬಿಡ್ತು ಹೌದಾ ಅವಾಗ ಮಗ ಪೇಪರ್ದಾಗ ಟಿವಿ ಒಳಗ ಕೊಡ್ತಾನ ಏನತ್ರಿ ನಂದೊಂದು ನಾಯಿ ಕಳ್ಕೊಂಡೈತಿ ಹೌದು ನಾಯಿ ಯಾರಿಗಾದ್ರು ಶಿಖರ ತಂದ್ ಕೊಡ್ರಿ ತಂದು ಕೊಟ್ಟವರಿಗೆ ಹತ್ತು

ನಾಯಿ ಹುಡುಕಾಡ್ಲಾಕತ್ತಿ ಏನಪ್ಪ ಅಂದ ಅಂದ ಹೌದಪ್ಪ ನಾಯಿ ಆಹಾ ನಾಯಿ ನಿನಗೆ ಸಿಕ್ಕಿತ್ತಂದ್ರ ತಂದು ಕೊಡು ತಂದು ಕೊಡ್ ನಿನಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತಾನಂದ ಅಂದ ಅಂದ ಕೂಡ ನಾಯಿ ಸಿಕ್ಕ ಹೇಳ್ತಾನ ಏನತ್ರಿ ಏ ಮಾರಯ್ಯ ಹೌದು ನಿನ್ನ ಹತ್ತು ಸಾವಿರ ಕೋದ ಬೆಂಕಿ ಹಚ್ಚ ಬೆಂಕಿ ಹಚ್ಚ ಹೌದಾ ಏ ಮಾರಯ್ಯ ಹೌದು ನಿನ್ನ ಹತ್ತು ಸಾವಿರ ಕೋದ ಬೆಂಕಿ ಹಚ್ಚ ಬೆಂಕಿ ಹಚ್ಚು ನೀನು ನಿನ್ನ ನಾಯಿ ಹುಡುಕೋಂತ ಅಡ್ಡಾಡ್ಲಾಕತ್ತಿ ನೀನು ನಿನ್ನ ನಾಯಿ ಹುಡುಕೋಂತ ಅಡ್ಡಾಡತಿ ಅಡ್ಡಾಡಕತ್ತಿ ನಿನ್ನ ನಾಯಿ ನಿನ್ನ ನಾಯಿ ನಿನ್ನ ನಾಯಿ ಹೌದು ನಿಮ್ಮ ತಾಯಿನ ಹುಡುಕಾಡ್ಕೊಂತ ಅನಾಥಾಶ್ರಮಕ್ಕೆ ಬಂದ್ತು ಆ ನಾಯಿಗಿರುವ ಗಂಡ ಗಂಡಿನಲ್ಲಿ ಆವಾಗ ಹೌದು ನಾ ಮಾಡಿದ ತಪ್ಪಾತು ಹೌದು ನಮ್ಮ ತಾಯಿಯನ್ನು ಕರ್ಕೊಂಡು ಅನಾಥ ಆಶ್ರಮಕ್ಕೆ ಮಗ ಬಂದ ಬಂದ ತಾಯಿ ಅನಾಥಾಶ್ರಮ ಬಿಟ್ಟು ಬಿಟ್ಟು ಒಂದು ದೇವಸ್ಥಾನದ ಮುಂದಗಡೆ ಭಿಕ್ಷಾ ಬೇಡ್ಕೊಂತ ಬಂದು ಕೂತಿದ್ರು ಹೌದಾ ತಾಯಿನ ಮಗ ನೋಡಿದಳಕೊಂತ ಹೋಗಿ ಹೇಳ್ತಾನೆ ನಾ ಮಾಡಿದ ತಪ್ಪ ಹೌದು ನಿನ್ನ ಕಣ್ಣೊಳಗ ಒಂದ್ ಹಣಿ ನೀರು ಬಾ ನೋಡ್ಕೊತಾನ ಅಂತ ಹೇಳಿ ತಾಯಿನ ಹೋಗಿ ಹಿಂಗ ಭುಜಾ ಹಿಡತಾ ಹಿಡ್ದ ಹೌದು ತಾಯಿ ಅಲ್ಲೇ ಗಾಡಿ ಹಿಡುದ್ ಒಳ್ಳೆ ಬಿಟ್ರು ಬಿಟ್ಟ್ರಿ ಅಲ್ಲೇ ತಿರ್ಕೊಂಡಿದ್ರು ತಿರ್ಕೊಂಡಿದ್ರು ಸತ್ಯದ್ರು ಹಾಹಾ ತಾಯಿ ಸಾಯಕ್ಕೆ ಸತ್ಯದ್ರು ಸತ್ಯದ್ರಿ ಕೈ ಹಿಂಗ ಮುಟ್ಟಿಗೆ ಮಾಡಿ ಹಿಡ್ಕೊಂಡ ಸತ್ಯದ್ರು ಸತ್ಯದ್ರಿ ಮಗ ವಿಚಾರ ಮಾಡತಾನೋ ಏನತ್ತ್ರಿ ನಮ್ಮ ತಾಯಿ ಸತ್ತಾಳು ಹೌದು ಕೈ ಹಿಂಗ ಮುಟ್ಟಿಗೆ ಮಾಡಿ ಹಿಡ್ದಾಳ ಕೈ ಒಳಗೆ ಏನೈತಿ ಅಂತ ಹೇಳಿ ತಾಯಿ ಕೈ ಮಗ ಬಿಚ್ ನೋಡ್ತಾನೋ ತಾಯಿ ತನ್ನ ಕೈ ಬಳಗೆ ಮಗನ ಫೋಟೋ ಹಿಡ್ಕೊಂಡ ಸತ್ತಿದ್ರು ಸತ್ಯದ್ರಿ ನಾ ಸತ್ರು ಚಿಂತಿಲ್ಲ ಮಕ್ಕಳು ಚಲೋ ಇರ್ಲೆ ಅನ್ನೋದು ತಾಯಿಗಳನ್ನ ತಾಯಿಗಳನ್ನ ನಿಮ್ಮ ಗುಣಾ ನಿಮ್ಮ ಗುಣಾ ಹೌದು ಅವ ಅಪ್ಪ ಅನಾಥಾಶ್ರಮ ಕೋಲಿ ಮನೆಗೆ ಒಬ್ಬಕ್ಕೆ ಚಲೋ ಹೆಂಡತಿ ಬರ್ಲಿ ಬರ್ಲಿ ಇದು ನಿನ್ನ ಗುಣ ಹೌದು ತಾಯಿಗೆ ಮಕ್ಕಳಿಗೆ ಬಹಳ ವ್ಯತ್ಯಾಸ ಐತಿ ಐತಿ ಮಗ ಸತ್ತ ಬೆಳಕ ತಾಯಿಯ ಸಮಾಧಿ ಒಳಗ್ ಹಾಕುವತ್ನಾಗ ಹೌದು ತಾಯಿಯನ್ನ ತೆಗ್ಗಕ್ಕೆ ತೆಗೆದ ಮಣ್ಣು ಕೊಡುವಾಗ ಹೌದು ಮಗ ಬಿಕ್ಕಿ ಬಿಕ್ಕಿ ಅಳತಂತ ಏನತ್ತ ಅಳತದ ಏನತ್ರಿ ಮಗ ಅಳತದ ದೋಸ್ತ ಕೇಳತಾನ ಏನತ್ರಿ ಯಾಕೋ ತಮ್ಮ ಇದ್ದಾಗ ತಾಯಿನ ಚಂದಂಗಿ ನೋಡಲಿಲ್ಲ ನೋಡಲಿಲ್ಲ ಸತ್ತು ಬಳೆ ಕಳಲಾಕತ್ತಿ ಯಾಕಂದ ಅಂತ ಅವ ಹೇಳ್ತಾನು ಏನತ್ರಿ ಅದ ಕಳಲಾಕತ್ತಿಲ್ಲ ಇಲ್ಲ ನಾನು ಇದ್ದಾಗ ನಾನು ಸಣ್ಣವಿದ್ದಾಗ ಮಣ್ಣಾಗ ಆಡುವಾಗ ನಮ್ಮ ಅವ್ ಮಣ್ಣಾಗ ಆಡ್ಬೇಡ ಅಂತ ಹೇಳಿ ಹೊಡ ಹೊಡೆದು ತಗೊಂಡು ಬರ್ತಿದ್ರು ಬರ್ತಿದ್ರು ನಾ ಸಣ್ಣ ಇದ್ದಾಗ ಮಣ್ಣಾಗ ಆಡುವಾಗ ಆಡ್ಬೇಡ ಮಗನ ಅಂತ ಹೊಡೆದು ತಗೊಂಡು ಬರ್ತಿದ್ರು ಬರ್ತಿದ್ರು ಈಗ ನಮ್ಮ ತಾಯಿನ ನೋದ ನಾನು ಮಣ್ಣು ಒಳಗೆ ಇಟ್ಟರು ಸಹಿತ ಹೌದು ಒಂದು ಮಾತು ಬ್ಯಾಡ್ ಅಂತ ನನ್ನ ಅವ್ ಮಸ್ತರ ಹೌದು ತಾಯಿ ಇದ್ದವರಿಗೆ ಗೊತ್ತಾಗೋದಿಲ್ಲ ತಾಯಿಯ ಬೆಲೆ ತಾಯಿ ಇಲ್ಲದವರಿಗೆ ಗೊತ್ತಾಗತ್ತೆ ತಾಯಿಯ ಬೆಲೆ ಹೌದ್ರಿ ಅದಕ್ಕೆ ನೋಡ ಮಾಸ್ತರ ನಿನಗೆ ಒಂದೇ ಒಂದು ಮಾತು ಹೇಳ್ತಾನೆ ನಾನು ಹೌದು ಇದು ಎಲ್ಲಿ ತನಕ ಆಯ್ತು ಅಂದ್ರ ಅದಕ್ಕ ಮಹಾತ್ಮ ಹೇಳ್ತಾರು ಏನತ್ರಿ ಹೌದಾ ಹೌದು ಕೊಪ್ಪಳದ ಸಿದ್ದೇಶ್ವರ ಅಪ್ಪಾಜಿಗಳು ಒಂದು ಮಾತು ಹೇಳ್ತಾರ ಏನತ್ರಿ ಈ ಜೀವನ ಅನ್ನೋದು ಎಲ್ಲಿಗೂ ಶಾಶ್ವತ ಇಲ್ಲ ಎಲ್ಲ ಈ ಜೀವನ ಅನ್ನೋದು ಎಲ್ಲಿಗೂ ಶಾಶ್ವತ ಇಲ್ಲ ಎಲ್ಲ ನಾವು ನೀವು ಊಟ ಮಾಡುವಾಗ ಹಹ ಹಿರಿಯರು ಹೌದು ನಾವು ನೀವು ಊಟ ಮಾಡುವಾಗ ಹೌದು ಬಿಳಿಣ್ಣ ಬಂತಂದ್ರ ಅಹ ಅಲ್ಲಿಗೆ ನಮ್ಮ ಊಟ ಮುಗಿತ್ತ ತ ತಿಳ್ಕೊಬೇಕು ಹೌದಾ ಹೌದು ನಾವು ನೀವು ಜೀವನ ಮಾಡುವಾಗ ಅಹ ನಾವು ನೀವು ಜೀವನ ಮಾಡುವಾಗ ತಲೆ ಒಳಗೆ ಬಿಳಿ ಕೂದಲು ಬಂದು ಅಂದ್ರ ಅಹ ಅಲ್ಲಿಗೆ ನಮ್ಮ ಜೀವನ ಮುಗಿತ್ತ ತ ತಿಳ್ಕೊಬೇಕು ಹೌದಾ ಹೌದು ನಾಳೆ ಮನುಷ್ಯ ಸತ್ತ ಮೇಲೆ ಹೌದು ಮಣ್ಣಾಗೋ ಒಂದು ಹುಗದು ಮೇಲೆ ಅಹ ಒಳಗೆ ಬಿಳಿಯಲು ಕಾಣಾಕ ಹತ್ತಿದ ಒಂದು ಬೆಳೆ ಹೌದಾ ಆ ಜಾಗದ ಟೈಮ್ ಹೌದು ಅಲ್ಲಿಗೆ ಮುಗಿತ್ತ ಹತ್ತ ತಿಳ್ಕೋಬೇಕು ಹುಗುದು ಬೆಳಕರೆ ಬಿಡ್ತತ್ತೆನ ಅದನ್ ತಗದು ದಂಡಿ ಹುಗಿತಾರು ಮತ್ತೊಂದು ಏನಂತ ಅಂದ ಅಲ್ಲಿ ಹುಗಿತಾರು ಅದಕ್ಕೆ ಅಹಾ ಈ ಜೀವನಕ ಹೌದು ಯಾವುದು ಶಾಶ್ವತವಾಗಿ ಇಲ್ಲ ಎಲ್ಲ ಇಲ್ಲ ಹೌದಾ ಹೌದು ನಾ ಒಂದು ಕೊನೆದಾಗಿ ಹೇಳ್ತಿನಾ ಏನ್ರೀ ನನಗೆ ಮತ್ತೊಮ್ಮೆ ಪಾಳಿ ಸಿಗಂಗಿಲ್ಲ ಸಿಗಂಗಿಲ್ಲ ಲಾಸ್ಟ್ ಪಾಳೆ ಐತಿ ಐತಿ ನಾನು ನನ್ನ ಹಸ್ತ್ರ ಟೈಮ್ ಐದಾಗಿ ಹೋಗೈತೆ ಅಪ್ಪ ಅವರು ಕೊಟ್ಬಿಡಣ್ಣ ಪಾಳೆ ಆರ ತಕ ದೂರ ಭಾಳ ಹೋಗೋದಿತಪ್ಪ ನಾವು ಹರ್ಯಾಕೆ ನಾಲ್ಕು ಗಂಟೆ ಬಿಟ್ಟು ಅಂತ ಹೇಳಿ ಹತ್ತಕ್ಕೆ ಬಂದಿದೆವು ಆಹಾ ಒಂದು ಮಾತು ಹೇಳ್ತೇನೆ ರೀ ಏನು ರೀ ಏನು ಹೇಳ್ಬೇಕಂದ್ರೆ ಇನ್ನು ಮುಂದಿನ ವಿಚಾರದೊಳಗೆ ಭಾಳದಾವು ಭಾಳ ನಾವು ನೀವು ಎಲ್ಲ ಕಾಲು ಕೆಟ್ಟೈತಿ ಕಾಲು ಕೆಟ್ಟೈತಿ ಕಾಲು ಕೆಟ್ಟೈತಿ ಅಂತೀವಿ ಅಂತೀವಿ ಕಾಲ ಕೆಟ್ಟಿಲ್ಲ ಮನುಷ್ಯನ ತಲೆ ಕೆಟ್ಟಲೆ ಕೆಟ್ಟೈತಿ ಹೆಂಗೆಪ್ಪ ಅಂತ ಕೇಳಿದ್ರು ಹೆಂಗ್ರಿ ಇಬ್ಬರ ತಾಯಿ ತಂದೆಗೆ ಹೌದು ಎರಡು ಗಂಡ ಮಕ್ಕಳು ಇದ್ದರು ಎದ್ರಿ ನೀವೇನು ಹಿರಿಯರ ಅದ್ರಲ್ಲ ಸಾಕಷ್ಟು ಹಿರಿಯತನವನ್ನ ಮಾಡಿ ಮಾಡ್ಯಾರ್ರಿ ನ್ಯಾಯಗಳನ್ನ ಮಾಡಿ ಮಾಡ್ಯಾರ ಎಂತಾವ ಎಂತವ್ರಿ ಮೂರು ತಿಂಗಳ ತಾಯಿನ ನಾ ಇಟ್ಕೋತನ ಮೂರು ತಿಂಗಳ ತಂದಿನ ಅವ ಇಟ್ಕೋಳಿ ಹೌದ ಎರಡು ಎಕರೆ ಹೊಲ ಅವ್ರ ಹೆಸರಲ್ಲ ಇಡುನು ಅವ್ರು ಯಾರಿಗೆ ಲಾಸ್ಟ್ ಕೊಡ್ತಾರ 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 ಇಂತಾವ್ ನ್ಯಾಯಗಳನ್ನು ತಾವೆಲ್ಲ ಮಾಡಿ ಮಾಡ್ಯಾರ್ರಿ ಎನ್ನಿಬ್ರು ಹೌದು ಎನ್ನಿಬ್ರು ಮಕ್ಕಳು ಎಂತ ಪಾಲ ತಗೊಂಡಾರ ಅಂದ್ರೆ ಹೇಂತ ಅದನ್ನ ಕೇಳಿದ್ರೆ ಸಾಕು ಅಹಹ ನಮ್ಮ ಮೈಯೊಳಗೆ ರೈತ ರಕ್ತ ಸಹಿತ ಕುದಲ್ಯಾಕತ್ತತೆ ಕುದಲ್ಯಾಕತ್ತತೆ ಹೌದಾ ಹೌದು ಅದಕ್ಕೆ ವಿಚಾರ ಹೇಂಗ್ ಆಯ್ತ ಅಂದ್ರೆ ಹೇಂಗ್ ರೀ ಇಬ್ಬರು ತಂದೆ ತಾಯಿಗೆ ಎರಡು ಗಂಡ ಮಕ್ಕಳೆದ್ದು ಎದ್ರಿ ಎರಡು ಮಕ್ಕಳನ್ನ ಅಹಹ ವಿಜಾಪುರದಂತ ಸ್ಕೂಲ್ಗೆ ಸಾಲಿಕಲಿ ಲಾಕ ಹಾಕಿದ್ರು ಹಾಕಿದ್ರು ಹೌದಾ ಹೌದು ಸಾಲಿಕಲಿ ಲಾಕ ಹಾಕಿದ್ರು ಅಹಹ ಹಾಕಿದಾಗ ಹೌದು ಹಾಕಿದೊಳಗೆ ಏನಾಯ್ತ ಅಂದ್ರೆ ಏನಾಯ್ತ ರೀ ಒಂದಿ ತಾಯಿ ಆನಿಮ್ಸ್ ಗಪ್ಕೊಂಡ್ ನಮ್ಮನು ಕೆಡಿಸ್ತೀರಿ ಮೊದಲ ಮುಂದೆ ವಿಡಿಯೋ ಸ್ಟಾರ್ಟ್ ಐತಿ ಇಬ್ಬರ ತಂದಿ ತಾಯಿ ಎರಡು ಗಂಡು ಮಕ್ಕಳಿದ್ದು ಬಿಜಾಪುರದಂತ ಸ್ಕೂಲಿನೊಳಗ ಸಾಲಿ ಕಲಿಯಾಕ್ ಹಾಕಿದ್ರು ಹಾಕಿದ್ರು ಆವಾಗ ಸಾಲಿ ಆಕ್ರ ರೊಕ್ಕ ಬೇಕು ದುಡ್ಡು ಬೇಕು ರೊಕ್ಕ ಬೇಕು ದುಡ್ಡು ಸಾಲ ಮಾಡಿ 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 ಮನಿ ಮಾರಿದ್ರು ಮಾರಿದ್ರು ಎಲ್ಲಾ ಮಾರಿ ತಂದೆ ತಾಯಿ ಭಿಕ್ಷೆ ಬಿಡುವಂತ ಪರಿಸ್ಥಿತಿಗೆ ಬಂದ್ರು ಬಂದ್ರ ಭಿಕ್ಷೆ ಬಿಡುವಂತ ಪರಿಸ್ಥಿತಿಗೆ ಬಂದ್ರು ಆ ಸಮಯದೊಳಗ ಹೌದು ಮಕ್ಕಳಿಗೆ ನೌಕರಿ ಸಿಗ್ತೈತಿ ನೌಕರಿ ಸಿಗ್ತೈತಿ ಎಂತ ನೌಕರಿ ಎಂತಾದ್ರಿ ಒಬ್ಬೊಬ್ಬ ಮಗನಿಗೆ ಒಂದೊಂದು ತಿಂಗಳಿಗೆ ಒಂದೊಂದು ಲಕ್ಷ ರೂಪಾಯಿ ಪಗಾರ ನಮ್ಮ ದೇಶದಾಗ ಅಲ್ಲ ದೇಶದೊಳಗೆ ಸಿಕ್ತು ಸಿಕ್ತರಿ ಇಲ್ಲಿ ತಂದೆ ತಾಯಿ ಫುಲ್ ಖುಷಿ ಮಕ್ಕಳಿಗೆ ನೌಕರಿ ಸಿಕ್ಕ ನಮ್ಮ ಹಾದ ಆಸ್ತಿ ಹೊಳ್ಳಿ ತರ್ತಾರ ಪಾದ ಮನೆಯನ್ನು ಹೊಳ್ಳೆ ತರ್ತಾರ ನಾವು ಮಕ್ಕಳ ಜೋಡಿನ ಸುಖ ಸಂಪತ್ತಿನಿಂದ ಇರಬಹುದು ತಂದೆ ತಾಯಿ ಇಲ್ಲಿ ಊರು ಮಂದಿ ತುಂಬಾ ಹೇಳ್ಕೊಂತ ಅವು ಎರಡೂ ಮಕ್ಳು ಅಲ್ಲೇ ಲವ್ ಮಾಡಿ ಹೊರದೇಶಕ್ಕೆ ಮದುವೆ ಆಗಿ ಹೋಗಿ ಹೋಗಿದ್ರು ಹೌದು ತಂದೆ ತಾಯಿಗಳು ಭಿಕ್ಷಾ ಬಿಡ್ಕೊಂತ ಭಿಕ್ಷಾಡ್ಕೊಂತ ಕಳೆದ್ರು ತಂದೆ ನಾವು ನಿಮ್ಮ ತಂದೆ ಸತ್ತಾನು ಬಂದ ಮಣ್ಣು ಕೊಟ್ಟು ಹೋಗ್ರಿ ಹೋಗ್ರಿ ಅಪ್ಪ ಮೂರು ದಿವ್ಸಕ್ಕೆ ಹೊರದೇ ಪತ್ರ ಮುಟ್ಟಿತು ಹೌದು ಸಣ್ಣ ಮಗ ಒಬ್ಬನೇ ಬರ್ತಾಳಿ ಯಾಕಪ್ಪ ನಿಮ್ಮ ಅಣ್ಣ ಬಂದಿಲ್ಲ ಅಂದಾಗ ಹೌದು ನನಗ್ ಗೊತ್ತಿಲ್ಲ ತಾಯಿ ತಾಯಿ ನಾ ಬಂದಿನಿ ಬಂದೀನಿ ಇಂದ ಬರ್ತಾನ ನಾಳೆ ಬರ್ತಾನ ನಾಡ್ದ ಬರ್ತಾನ ಅಂತ ಹೇಳಿ ಏನವಣ್ಣ ಒಂದು ವಾರ ಇಟ್ರು ಇಟ್ರು ಒಂದು ವಾರ ಇಟ್ರು ಸಣ್ಣ ಮಗ ಜಗಳ ತಗಿದಾ ಹೌದಾ ಸಣ್ಣ ಮಗ ಜಗಳ ತಗಿದಾ ಜಗಳ ತಗಿದಾ ಏ ಯವ್ವ ಇದನ್ನ ಎರಡು ದಿನ ಇರ್ತಿ ಎರಡು ದಿವಸ ಇರ್ತಿ ನಾನು ಒಂದು ವಾರ ಆಯ್ತು ಬಂದು ಬಂದು ನಮ್ಮ ಹೆಂಡತಿ ಮಕ್ಕಳೆಲ್ಲ ಬಿಟ್ಟು ಬಂದೆ ಬಿಟ್ಟು ಬಂದೆ ನಡಿ ನಡಿ ಮಣ್ಣು ಕೊಡು ನಡಿ ಅಂದ ತಾಯಿ ಹೇಳ್ತಾರೆ ಏನತ್ತರಿ ಹಿರಿಯ ಮಗ ಹೌದು ತಂದಿ ತಲೆ ಹಿಡಿಯುವ ಪದ್ಧತಿ ಪದ್ಧತಿ ಐತಿ ಹೌದಾ ಅ ನಿಮ್ಮ ಅಪ್ಪನ ಮೋತಿ ಮರಳಿ ಮರಿ ಸಿಗಂಗಿಲ್ಲ ಆಗಂಗಿಲ್ಲ ಹೌದ ಹ ಇಂದು ನಾಳೆ ಕೆಲಸ ಇರ್ಬೇಕು ಇನ್ನೊಂದು ಎರಡು ದಿವಸ ನೋಡೋಣ ಅಂದಳು ಹೌದು ಅವ ಮಗ ಸಣ್ಣ ಅವು ಸೆತಿಗೆ ಬರ್ತಾನೆ ಸತ್ತಿಗೆ ಬರ್ತಾನೆ ಹೇಳಿ ಅವ ಯಾವ ನಾ ಹೇಳಿದ ಕೇಳು ಅನ್ನ ಬರೋಂಗಿಲ್ಲ ಎಲ್ಲ ಓಯಮ್ಮನ್ನು ಕೊಡುದು ನಡಿ ಒಂದು ಅಡಿ ಅಂದ ಯಾಕೆ ಬರೋಂಗಿಲ್ಲಪ್ಪ ಅಂದಳು ಹೌದು ನಾವು ಮಾತಾಡ್ಕೊಂಡು ಬಂದೆವು ಅಂದೆವು ಅಪ್ಪ ಸತ್ತಾಗ ನೀ ಹೋಗು ಅದು ಅವು ಸತ್ತಾಗ ನಾ ಹೋಗು ನೋಡಿರಿ ಎಂಥ ಕಾಲು ಬಂದೈತಿ ಕಾಲು ಕೆಟ್ಟೈತಿ ಕಾಲು ಕೆಟ್ಟೈತಿ ಅಂತೀವಿ ಕಾಲು ಕೆಟ್ಟಿಲ್ಲ ಮನುಷ್ಯನ ತಲೆ ಕೆಟ್ಟಲಿ ಕೆಟ್ಟೈತಿ ಗಂಡ ಹೆಚ್ಚ್ ಗಂಡು ಹೆಚ್ಚು ಅಂತೀವಿ ಮಾಸ್ತಾರ ಅದ ಜಗತ್ತಿನೊಳಗೆ ನಿಜ ಸಂಗತಿಯೊಳಗೆ ಎಷ್ಟೋ ಘಟನೆಗಳು ಇಂಥವು ನಡ್ದಾವೆ ರೀ ತಾಯಿ ಎಷ್ಟೋ ಇಂಥ ಕಷ್ಟಗಳನ್ನು ಸಹಿಸಿಕೊಂಡು ಮಕ್ಕಳನ್ನ ಉಪಚಾರ ಮಾಡಿ ಬೆಳೆಸ್ಬೇಕಾರೆ ಎಷ್ಟು ಕಷ್ಟ ಐತಿ ಗೊತ್ತೈತಿ ತಾಯಿ ನಾವು ಈಗ ಒಂದು ವಿಚಾರ ಮಾಡೋಣ್ರಿ ಮಾಸ್ತರ್ ಹೇಳ್ತಾನೋ ಗರ್ಭಿ ನೀ ನನ್ನಿಂದ ಆಗೇದಿ ಗರ್ಭಿ ನೀನು ನನ್ನಿಂದ ಆಗೇದಿ ಒಂದೇ ಚರ್ಚೆ ಮಾಡೋಣ ಏನ್ರಿ ಹಿರಿಯರು ಅಂದಾಜು ಒಂದು ಊಟ ಮಾಡಬೇಕಾದ್ರೆ ಒಂದು ಹೊತ್ತಿಗೆ ಎಷ್ಟು ರೊಟ್ಟಿ ತಿಂತೀರಿ ಅಂದಾಜು ಎಷ್ಟು ತಿಂತೀರಿ ಒಂದು ನಾಲ್ಕು ತಿತ್ತೀರಿ ಭಾಳ ಆದ್ರೆ ಐದು ತಿಂತೀರಿ ಐದು ರೊಟ್ಟಿ ಒಂದು ಚಮಚೆ ಅನ್ನ ಹೌದಾ ಐದು ರೊಟ್ಟಿ ತಿನ್ನವ್ರ ಒಂದು ವೇಳೆ ಆರು ರೊಟ್ಟಿ ಎರಡು ಚಮಚೆ ಅನ್ನ ತಿಂದ್ರಿ ಅಂದ್ರ ಒಳಗೆ ನಿಂದಿರ್ತೈತಿ ಅದು ನಿಂದ್ರೆ ಹೊರಗೆ ಬರ್ತೈತಿ ಬೇಕಾದ್ರೆ ಮಗಳು ಒಂದನೇ ತಿಂಗಳು ಎರಡನೇ ತಿಂಗಳು ಮೂರನೇ ತಿಂಗಳು ನಾಲ್ಕನೇ ಐದನೇ ಆರನೇ ತಿಂಗಳು ಏಳನೇ ತಿಂಗಳು ಎಂಟನೇ ತಿಂಗಳು ಒಂಬತ್ತು ತಿಂಗಳು ಒಂಬತ್ತು ದಿವಸ ಒಂದು ಒಂಬತ್ತು ತಿಂಗಳ ಕೂಶನವನ್ನು ಹೌದಾ ಒಂಬತ್ತು ತಿಂಗಳ ಕೂಶಿನ ಹೊಟ್ಟಿನೊಳಗೆ ಇಟ್ಕೋತಾಳು ಏನ ಆ ತಾಯಿ ಹೆಚ್ಚಿನೇಕೋ ನಮ್ಮ ಹೊಟ್ಟೆ ಒಳಗೆ ಒಂದು ರೊಟ್ಟಿ ಹೆಚ್ಚಿಡಿಸ್ಲಿಲ್ಲ ನಾವು ಹೆಚ್ಚಿನವರು ಮಾಸ್ತರ ಗರಿಬಿನಿ

ಗರೀಬಿನಿ ಆಗೇನೆ ಅನ್ನೋದು ಅಷ್ಟ ಆಗ್ತದೆ ಹೆಣ್ಣು ಮಕ್ಕಳು ಒಂಬತ್ತು ತಿಂಗಳು ಒಂಬತ್ತು ದಿವಸ ತಗೊಂಡ್ ಒಂದು ಮಗುವಿಗೆ ಜನ್ಮವನ್ನು ಹೌದಾ ಮಗುವಿಗೆ ಜನ್ಮವನ್ನು ಕಷ್ಟ ಐತಿ ಅಂದ್ರೆ ಮಾಸ್ತರ ತನ್ನ ರಕ್ತದೊಳಗ ಅಭಿಷೇಕವನ್ನ ಮಾಡಿ ಈ ಭೂಮಿಗೆ ಅರ್ಪಣೆ ಮಾಡ್ಬೇಕಾದ್ರ ಅದ್ರ ಇತಿಹಾಸ ಇನ್ನೂ ಟೈಮ್ ಐತಿ ಮಾಸ್ತರ ನಿನಗೊಂದು ಪಾಳೆ ನಮ್ಮ ಹಿರಿಯರ್ ಅಂತ ಕೊಡಂತೇಳ ಅವರ ಪರವಾಗಿ ಒಂದು ಪಾಳ್ಯ ಕೊಡ್ತೀವಿ ಮುಂದಿನ ಸಂಧಿನ ನೀ ಏನ ಬಂದ ಮಾತಾಡ್ತಿ ಯಾವ ದಾರಿ ಒಳಗ ಗಂಡ ಹೆಚ್ಚ ಮಾಡ್ತಿ ಆ ದಾರಿ ಒಳಗ ಮುಂದಿನ ಒಂದು ಸಂದಿನಾಗ ಮಾತಾಡಿ ಮಂಗಳ ಕಾರ್ಯಕ್ಕೆ ಬರುನು ಎರಡೇ ಎರಡು ನುಡಿಗಳನ್ನು ಹಾಡಿ ಚಾನ್ ಅವ್ರು ಹೆಂಗ ಏನಾರ ಹೇಳಬೇಡೋ ನೀ ಸುಳ್ಳ ಹರದೇ ಸಿನಿ ಏನಾರ ಹೇಳಬೇಡ ನೀ ಸುಳ್ಳ ಏನು ಇಲ್ಲ ಮೂಳ ಸೋಳ ಜಗಳ ಮೋಲಾ ಏನಾರೋಳ ಏನಾರ ಸುಳ್ಳಾ ನಿನ್ನ ಆಗಲ್ ಜಾನ ಹೋಗ್ಯಾಳ ಪರಮಾತ್ಮ ದೇವಿ ಬಿಟ್ಟ ಹೋಗ್ಯಾಳ ತಂದೆ ಹೆಸ್ರೇನ ಸುಂದರ್ಯಾರ ಮಗಳ ಅವರ ತಂದೆ ಹೆಸರೇನ ಬಿಡಬೇಡ ನೀವ್ ನುಗ್ಗೇಳ ಹುಡುಗ ಆಗ್ಯರಿ ನೀವು ಹೋಗಳ ಮಾಡ್ಯಾಳ ರಕ್ಷಣ ಸಂವಾರ ಅಡಸ್ಯಾಳ ದೇವ ಸೃಷ್ಟಿ ಮಾಡ್ಯಾಳ ರಕ್ಷಣ ಸಂವಾರ ಅಡಸ್ಯಾಳ ಪ್ರಕೃತಿ ಅಂತ ಹೇಳ ತ್ರೀ ಮರ್ತನ ಉಡಸ್ಯಾಳ ಪ್ರಕೃತಿ ಅಂತ ಹೇಳ ಉಡ್ಸ್ಯಾಳ ದುರ್ಗಾದೇವಿ ರೂರ್ಗಾದೇವಿನ ಶಾಲಾಗ ಕಿರಳ ರವಿಯ ಕವನಗಳ ನೀರ ಹರಂಗ ಸುಳಸೋಳ ರವಿಯ ಕವನಗಳ ನೀರ ಹರಳ ಹರದೇಶನೇ ಮೋಳಗಣೆ ಸೋಳ ಹರಿದೇ ಮೋಳ ಏನ ಹೇಳ தங்கராக நம்ம வரத்தே தாவன தங்க நாம நானு நானப்பாக்கே நானப்பெனே மழையாக ஆம் கண்டிப்பா தியாக மழையாக ஆம் கண்டிப்பா தியாக கையிலாக பந்தி மகள गाड़ी राइट